ಮಂಗಳೂರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಸೇಂಟ್ ಅಗ್ನೇಸ್ ವಿದ್ಯಾರ್ಥಿಗಳು ಬೀದಿ ನಾಟಕದ ಮೂಲಕ ಮತದಾನದ ಮಹತ್ವ ಕುರಿತು ಜಾಗೃತಿ ಮೂಡಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಕೆ ಆನಂದ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆಸಿ ಅಪ್ಪಣ್ಣ, ಸಹಾಯಕ ನಿರ್ದೇಶಕ ಮಹೇಶ್ ಅಂಬೇಕಲ್ಲು, ರಾಷ್ಟ್ರೀಯ ಸೇವಾದಳ ಅಧಿಕಾರಿ ಡಾ ಉದಯ್ ಕುಮಾರ್, ಸ್ವೀಪ್ ಸಮಿತಿ ಸದಸ್ಯ ಡೊಂಬಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಂಡನ ಹೆಂಡತಿಯ ಮಗಳ ಮಗಳು ನಾಳೆ ಸಹ ಬರ್ಬೋದು, ಆದರೆ ಓಟು ಐದು ವರ್ಷಕ್ಕೊಮ್ಮೆ ಮಾತ್ರ. ನಿಮ್ಮ ಕೆಲಸ ಎಲ್ಲ ಬಿಡಿ, ನಾಳೆ ಮಾಡುವ, ಬನ್ನಿ ಬನ್ನಿ.
ಇರ್ರಿ, ನಾನು ಓಟು ರೇಟ್ ತರ್ತೀನಿ.
So uh, through this great way, we are going to uh, give to give
DD ನ್ಯೂಸ್ನೊಂದಿಗೆ ರಾಷ್ಟ್ರೀಯ ಸೇವಾದಳದ ವಿದ್ಯಾರ್ಥಿ ತನಿಷ್ಕಾ, ಪ್ರತಿಯೊಂದು ಮತವೂ ಅಮೂಲ್ಯವಾಗಿದ್ದು ಪ್ರತಿಯೊಬ್ಬರು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದರು.
respective leaders who can lead our country into a better phase. So I request everyone to vote their right, uh, vote their valuable uh, vote.
ನಗರ ನಗರದಲ್ಲಿರೋ ಜನಗಳು
ಮತ್ತೋರ್ವ ವಿದ್ಯಾರ್ಥಿನಿ ಅನನ್ಯ, ಸಾರ್ವತ್ರಿಕ ಚುನಾವಣೆಯಲ್ಲಿ ಜನರು ತಮ್ಮ ಹಕ್ಕು ಚಲಾಯಿಸುವ ಮೂಲಕ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಎಂದರು.
ಗಳಲ್ಲಿ ನಗರ ನಗರದಲ್ಲಿರೋ ಜನಗಳು ಓಟನ್ನು ಮತದಾನನ ತುಂಬಾ ಕಮ್ಮಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಪ್ರತಿಯೊಂದು ಪ್ರದೇಶಗಳಿಗೆ ಹೋಗ್ಬಿಟ್ಟು ಬೀದಿ ನಾಟಕ ಮಾಡಿಬಿಟ್ಟು ಅವರಲ್ಲಿ ಎಚ್ಚರಿಕೆ ಮೂಡಿಸ್ತಾ ಇದ್ದೀವಿ. ಬೀದಿ ನಾಟಕದ ಮೂಲಕ ಎಚ್ಚರಿಕೆ ಮೂಡಿಸಿ ಎಲ್ಲರೂ ಪ್ರತಿಯೊಬ್ಬರು ಓಟ್ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀವಿ.
वोटिंग की अवेयरनेस के बेस पे किया जाता है।
ವಿದ್ಯಾರ್ಥಿ ನಿಯತ್, ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬೀದಿ ನಾಟಕದ ಮೂಲಕ ಜನರಲ್ಲಿ ಮತದಾನದ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
मतलब जो पढ़े लिखे लोग हैं वो आजकल वोट नहीं कर रहे और जो अनपढ़ और देहाती गांव में जो लोग रहते हैं वो ज़्यादा वोट कर रहे हैं। तो इस वजह से जो अवेयरनेस है जो और ज़्यादा बढ़ना चाहिए, क्योंकि लोगों की आ, मतलब लोगों के घर बैठे जो भी आ, क्या फैसिलिटीज़ दे दिया जा रहा है, लेकिन फिर भी वो लोग है ना वोट नहीं कर रहे। तो इस वजह से हमारी विनती है कि आ, वोट की उपयोग कीजिए। मतलब जितना भी वोटिंग है, आपका एक वोट भी मतलब बहुत इंपॉर्टेंट है, तो इसलिए वोटिंग ज़्यादा से ज़्यादा कीजिए।
ಬಹಳ ಉತ್ಸುಕ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ಕೆ ಆನಂದ್, ಲೋಕಸಭಾ ಚುನಾವಣೆಯಲ್ಲಿ ಜನರು ಭಾಗವಹಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಎಷ್ಟು ಜನ ವೋಟರ್ಸ್ ಇದ್ದಾರೆ, ಎಷ್ಟು ಜನ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಅವರೆಲ್ಲರೂ ಸಹಿತ ವೋಟ್ ನಲ್ಲಿ ಬಂದಿದ್ದಾರೆ. More than eighty five years ಇರೋರು ಎಷ್ಟು ಜನ ಬಂದಿದ್ದಾರೆ. ಮೋರ್ ದೆನ್ ನಮ್ಗೆ ಹಂಡ್ರೆಡ್ ಇಯರ್ಸ್ ಇರೋಂಥದ್ದು ನಮ್ಗೆ around twenty almost eighteen lakh ನಮ್ಮ ದೇಶದಲ್ಲಿ ಎಲ್ಲರೂ ಸಹಿತ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರುವಂಥದ್ದು.